ಮಂಜುನಾಥೇಶ್ವರನ ಸಾನ್ನಿಧ್ಯಕ್ಕೆ ಧರ್ಮ ರಕ್ಷಣಾ ಯಾತ್ರೆ ಈ ಮಾರ್ಗದಲ್ಲಿ ಆಗಮಿಸುತ್ತಲಿದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ತಲುಪುತ್ತಲಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರಿಗೆ ನಡೆಯುತ್ತಿರುವ ಈ ಕಳಂಕವನ್ನು ಖಂಡಿಸುವ ಸಲುವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ತೀರ್ಥಹಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಗೃಹ ಸಚಿವರಾದ ಶ್ರೀ ಆರಗ ಜ್ಞಾನೇಂದ್ರ ಇವರ ನೇತೃತ್ವದಲ್ಲಿ ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ವೇದವಾಕ್ಯದೊಂದಿಗೆ ಹೊರಟಂತಹ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರಿಗೆ ಕಳೆದ ಅನೇಕ ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಿರುವ ವ್ಯವಸ್ಥಿತವಾದ ಅಪಪ್ರಚಾರದ ಷಡ್ಯಂತ್ರವನ್ನು ಖಂಡಿಸುವ ಸಲುವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅಧಿದೇವತೆ
ಭಾರತ್ ಮಾತಾ ಕಿ. ಧರ್ಮಸ್ಥಳ ಯಾತ್ರೆಗೆ, ಧರ್ಮಸ್ಥಳ ಯಾತ್ರೆಗೆ, ಧರ್ಮ ಪರವಾದ ಯಾತ್ರೆಗೆ, ಧರ್ಮಸ್ಥಳ ಪರವಾದ ಯಾತ್ರೆಗೆ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.
ಚಲೋ ಚಲೋ.
ಧರ್ಮಸ್ಥಳ ಚಲೋ.
ಚಲೋ ಚಲೋ.
ಧರ್ಮಸ್ಥಳ ಚಲೋ.
ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ
ಜಯ ಆಗಲಿ. ಜಯವಾಗಲಿ. ಭಾರತ್ ಮಾತಾ ಕಿ. ಧರ್ಮಸ್ಥಳ ಯಾತ್ರೆಗೆ, ಧರ್ಮಸ್ಥಳ ಯಾತ್ರೆಗೆ, ಧರ್ಮ ಪರವಾದ ಯಾತ್ರೆಗೆ, ಧರ್ಮಸ್ಥಳ ಪರವಾದ ಯಾತ್ರೆಗೆ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.
ಚಲೋ ಚಲೋ.
ಧರ್ಮಸ್ಥಳ ಚಲೋ.
ಚಲೋ ಚಲೋ.
ಧರ್ಮಸ್ಥಳ ಚಲೋ.
ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ
ಜಯ ಆಗಲಿ. ಜಯವಾಗಲಿ. ಜೈ.
ಶ್ರೀ ಧರ್ಮಸ್ಥಳಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಚಲೋ ಚಲೋ ಚಲೋ.
ಜೈ. ಜೈ. ಧರ್ಮಸ್ಥಳ ಚಲೋ.
ಚಲೋ ಚಲೋ.
ಧರ್ಮಸ್ಥಳ ಚಲೋ.
ಚಲೋ ಚಲೋ. ಬೋಲೋ ಭಾರತ್ ಮಾತಾ ಕಿ.
ಹೊರಟಿದ್ದೇವೆ, ಹೊರಟಿದ್ದೇವೆ, ಧರ್ಮಸ್ಥಳ ಹೊರಟಿದ್ದೇವೆ, ಹೊರಟಿದ್ದೇವೆ, ಹೊರಟಿದ್ದೇವೆ. ಭಾರತ್ ಮಾತಾ ಕಿ.
ಸರ್, ನಿಮ್ಮ ನೇತೃತ್ವದಲ್ಲಿ ಧರ್ಮರಕ್ಷಾ ಯಾತ್ರೆಯನ್ನು ಹೊರಟಿರಿ, ಇದ್ರ ಬಗ್ಗೆ ತಾವೇನಂತೀರಿ?
ಖಂಡಿತವಾಗೂ ಧರ್ಮಸ್ಥಳದಲ್ಲಿ ಇತ್ತೀಚೆಗೆ ನಡೆದಂಥ ಪ್ರಕರಣ, ಈ ಎನ್ಕ್ವೈರಿ ಧರ್ಮಸ್ಥಳದ ಬಗ್ಗೆ ಜನರಿಗಿರುವಂಥ ಭಾವನೆಯಿಂದ ಮಸ್ಕ್ ಮಾಡುವಂಥ ಏನು ಪಿತೂರಿ ನಡೆದಿತ್ತು, ಇದರಿಂದ ಧರ್ಮಸ್ಥಳ ಮುಕ್ತ ಆಗಬೇಕು ಮತ್ತು ಪೂಜ್ಯ ಹೆಗಡೆಯವರ ಕುಟುಂಬಕ್ಕೇನು ಕಳಂಕ ಹಚ್ಚುವಂಥ ಒಂದು ಕುಟಿಲ ತಂತ್ರ ನಡೀತಾ ಇದೆ, ಅದರಿಂದ ಅಂಥವ್ರ ಮೇಲೆ ಶಿಕ್ಷೆ ಆಗಬೇಕು. ಧರ್ಮಸ್ಥಳ ಮತ್ತೊಮ್ಮೆ ಎಲ್ರಿಗೂ, ಎಲ್ಲರ ಭಾವನೆಗಳಿಗೂ ಒಳ್ಳೆಯದನ್ನು ಮಾಡಬೇಕು ಮತ್ತು ಇದರಿಂದ ವಿಚಲಿತರಾಗಬಾರ್ದು ಅಂತ ಹೇಳಿ ಪೂಜ್ಯ ಹೆಗಡೆಯವರಿಗೂ ಕೂಡ ನಾವು ಬೆಂಬಲ ಸೂಚಿಸಿ ಇವತ್ತು ಧರ್ಮಸ್ಥಳ ಯಾತ್ರೆಯನ್ನು, ಕಾರಿನ ಯಾತ್ರೆಯನ್ನು, ಧರ್ಮಯಾತ್ರೆಯನ್ನು ನಾವು ಇವತ್ತು ತೀರ್ಥಹಳ್ಳಿ ಕ್ಷೇತ್ರದಿಂದ ಮಾಡ್ತಾಯಿದ್ದೀವಿ. ಹೇಳಿದರೆ ಸಾವಿರಾರು ವಾಹನಗಳು ಬರ್ತಿತ್ತು, ಆದರೆ ಎಲ್ರಿಗೂ ನಾವು ಹೇಳಲಿಲ್ಲ. ಕೆಲವೇ ಜನರಿಗೆ ಸುದ್ದಿ ತಿಳಿಸಿ ಇವತ್ತು ಬೆಳಿಗ್ಗೆ 6 ಗಂಟೆ ಒಳಗೆ ಎಲ್ಲರೂ ಕೂಡ ಬಂದಿದ್ದಾರೆ. ಯಾತ್ರೆ ಚೆನ್ನಾಗಾಗಲಿ, ಯಾವುದೇ ವಿಘ್ನಗಳು ಬರದೇ ಇರಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಹೊರಡ್ತಾ ಇದ್ದೀವಿ ಇವತ್ತು.
ಓಕೆ, ಧನ್ಯವಾದ ಸರ್.